ಫ್ರೆಂಡ್ಸ್, ಇಲ್ಲಿ ಎಫ್ ಎಲ್ ಎಲ್ ಮಕ್ಕಳಿಗೆ ಅಥವಾ ಮೋಜಿನ ಗಣಿತ ಟೈಪ್ ಸಂಕಲನವನ್ನು ಮಾಡೋದು. ಸಂಕಲನ ಮಾಡೋ ಮುಂದೆ ಕೆಲವೊಬ್ಬ ಮಕ್ಕಳಿಗೆ ಏನಂದ್ರೆ ಈ ಕೈಲಾ ಕೊಡೋದು, ಕ್ಯಾರಿ ಕೊಡೋದು ಭಾಳ ಟೆನ್ಷನ್. ಅದ್ರ ಜೊತೆಗೆ ಇನ್ನೊಂದು ಏನು ಟೆನ್ಷನ್ ಅಂದ್ರೆ, ದೊಡ್ಡ ಲೆಕ್ಕ ಬಂದಾಗ ಬಹಳಷ್ಟು ಕೈಲಾಗಳು ಬಂದು ಅಂದ್ರೆ ಆಗು ಟೆನ್ಷನ್ ಮಾಡ್ಕೋತ ಮಕ್ಕಳು. ನಾವೇನ್ ಮಾಡೋದು, ನಾರ್ಮಲ್ ಆಗಿ ಸಾಂಪ್ರದಾಯಿಕ ಪದ್ಧತಿಯಿಂದ ಬಿಡಿಯಿಂದ ಕೂಡಿಸೋತ್ಲಾಗ ಸ್ಟಾರ್ಟ್ ಮಾಡ್ತೀವಿ ನಾವು. ಈ ಕಡೆ ಬಿಡಿದು, ನಂತರ ಹತ್ತರದು, ನಂತರದ ನೂರದು. ಇಲ್ಲಿ ಬಿಡಿ ಕೂಡಿಸಿ, ಹತ್ತರ ಸ್ಥಾನದ ಕೂಡಿಸಿ, ನೂರರ ಸ್ಥಾನ ಕೂಡಿಸಿ, ಎಂಟರ ಸ್ಥಾನ ಕೂಡಿಸ್ತೀವಿ. ಇಲ್ಲಿ ನಾವು ಹೊಸ ಟೈಪ್ ಮಾಡೋದು, ಮೇಲಿನ ಸ್ಥಾನದಿಂದ ಕೂಡಿಸೋನು, ಕ್ಯಾರಿನ ಕೊಡೋದು ಬೇಡ, ಕೈಲಾನ ಕೊಡೋದು ಬೇಡ. ಅದು ಹೇಗೆ ಅನ್ನೋದು ನೋಡೋಣ, ಹೌದಾ? ಈ ಕಡೆ ಆ್ಯಡ್ ಮಾಡೋ ಬದಲು ನಾ ಈ ಕಡೆ ಆ್ಯಡ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ಎಂಟಕ್ಕ ಆರು ಕೂಡಿಸ್ರಿ, ಎಷ್ಟು? ಹದಿನಾಲ್ಕು. ಈ ಕಡೆ ಇಡ್ತೀವಿ. ಅದರ ನಂತರ ಈ ನಾಲ್ಕಕ್ಕ ಎಂಟು ಕೂಡಿಸ್ರಿ, ಹನ್ನೆರಡು ಬರ್ತದ. ಆದ್ರೆ ಹನ್ನೆರಡನ್ನ ಇಲ್ಲಿ ಬರ್ಕೋತೀನಿ ನಾನು. ಈಗ ಎರಡು, ಇದು ಐದು, ಇದು ಒಂದು. ಸಾಂಪ್ರದಾಯಿಕ ವಿಧಾನದಿಂದ ಹೆಂಗ್ ಮಾಡ್ತೀವಿ? ನಾಲ್ಕು ಎಂಟು ಕೂಡಿಸ್ರಿ, ಹನ್ನೆರಡು ಆಯ್ತು, ಕೈಲಾ ಬತ್ತೊಂದು, ಎರಡು ಬರ್ದ್ರಿ. ಇದು ಎಂಟು ಆರು ಹದಿನಾಲ್ಕು, ಇದೊಂದು ಹದಿನೈದು. ಅದೇ ರೀತಿ ಇದನ್ನು ಮಾಡೋದು, ಆದ್ರೆ ಈ ಕಡೆ ಸ್ಥಾನದಿಂದ ಮಾಡೋದು. ಏಳು ಮತ್ತು ಆರನ್ನ ಸೇರಿಸ್ರಿ, ಹದಿಮೂರು ಆಗತ್ತೆ. ಏಳು ಮತ್ತು ನಾಲ್ಕನ್ನ ಸೇರಿಸ್ರಿ, ಇದೆಷ್ಟಾಗತ್ತೆ? ಹನ್ನೊಂದು ಆಗತ್ತೆ. ಒಂಬತ್ತಕ್ಕ ನಾಲ್ಕನ್ನು ಸೇರಿಸ್ರಿ, ಹದಿಮೂರು ಆಗತ್ತೆ. ಇದನ್ನ ಎರಡು ಮಾಡಿ, ಇದು ಮೂರು, ಇದು ಎರಡು, ಇದು ನಾಲ್ಕು, ಇದು ಒಂದು. ಈಗ ವಿದ್ಯಾರ್ಥಿಗಳು ಮಾಡ್ತಾರೆ ಈ ಎರಡು ಲೆಕ್ಕ.
ಸ್ಟಾರ್ಟ್. ಇದು ಏಳು ಎಂಟು ಹದಿನೈದು, ನಾಲ್ಕು ಎಂಟು ಹನ್ನೆರಡು, ಒಂಬತ್ತು ಆರು ಹದಿನೈದು, ಆರು ಐದು ಹನ್ನೊಂದು.
ಏ, ಈ ಕಡೆ ಹಿಂದೆ ಸರದು.
ಇವು ಅಷ್ಟು ಕೂಡಿಸ್ಕೋಬೇಕು. ಒಂದು ಆರು ಮೂರು ಆರು ಒಂದು.
ಇಲ್ಲಿ ಒಂಬತ್ತು ಆರು ಹದಿನೈದು, ನಾಲ್ಕು ಏಳು ಹನ್ನೊಂದು, ಇದು ಜೀರೋ ನಾಲ್ಕು ಒಂದು ಆರು ಒಂದು.